ಪ್ರೀತಿಯ ಮಕ್ಕಳೇ ಹಾಗೂ ಇಲ್ಲಿ ಬಂದಿರುವಂಥ ನಮ್ಮ ತಾಯಂದಿರೇ ಹಾಗೂ ಅಕ್ಕ ತಂಗಿಯರೇ, ಇವತ್ತು ಏನು ದಾನ ಕೊಟ್ಟರು ಸೈಟ್ ಕೊಳ್ಳಿ, ಮನೆ ಕೊಳ್ಳಿ, ಜಾಗ ಕೊಳ್ಳಿ, ಹೋಗ್ಬೋದು. ವಿದ್ಯಾದಾನ ಅವನು ಬದುಕಿದ ತನಕ ಇರ್ತದೆ. ಅಂತ ದಾನಕ್ಕೆ ಮುಂಚೆ ಬಂದು ಇದೇ ಮುಳಬಾಗ ತಾಲೂಕು ದೇವಸ್ಥಾನದ ಗ್ರಾಮದಲ್ಲಿ before independence M B B S ಮಾಡಿ ಬರ್ಮಾ ಡಾಕ್ಟರ್ ಅಂತ ಹೆಸರು ಪಡೆದಿರುವಂಥ ಆ ಫ್ಯಾಮಿಲಿಯ ಮೊಮ್ಮಗ ನಮ್ಮ ದೀಪಕ್ ನಾಗರಾಜ್ ಅವರು. ಯಾಕಪ್ಪ ಅಂದರೆ ವಿದ್ಯೆಗೆ ಎಷ್ಟು ಬೆಲೆ ಅಂತ ಬಿಫೋರ್ ಇಂಡಿಪೆಂಡೆನ್ಸೇ ನಮ್ಮ ಬರ್ಮಾ ಡಾಕ್ಟರ್ ಗೊತ್ತಿದೆ. ಅವರ ಮೊಮ್ಮಗ ಈ ಒಂದು he was in America, ಮತ್ತೆ ಇಲ್ಲಿ ಬಂದರು. ಮತ್ತೆ ನಾವು I think ನಾವು ಕಳ್ಕೊಂಡಿದ್ದೀವಿ ಒಳ್ಳೆ ವ್ಯಕ್ತಿಯನ್ನ. ಯಾಕಂದ್ರೆ he's a good friend of me. ತುಂಬ ಹತ್ತಿರದ ಫ್ರೆಂಡ್ ಆದರೂ ತುಂಬ ಕ್ಲೋಸ್ ಆಗಿ ನಾವು ಸ್ನೇಹಿತರಾಗಿದ್ದೀವಿ. ಈಗ ಅಂಥವರ ಜ್ಞಾಪನಾರ್ಥ ನಮ್ಮ ದೀಪಕ್ ನಾಗರಾಜ್ ಅವರು ಈ ಕಾರ್ಯಕ್ರಮಕ್ಕೆ ಅವರ ಅಂತ ಮಗ ಎತ್ತಿರುವಂಥ ತಾಯಿ, ದೊಡ್ಡಮ್ಮ, ತಂಗಿ, ಮಾವ, ಚಿಕ್ಕಪ್ಪ ಎಲ್ಲ, I think our family members are here. I am very proud to say I am next to the family ಅಂತ ನನಗೆ ಹೆಮ್ಮೆಯಾಗಿ ಮಾತಾಡ್ತಾ ಇದ್ದೀನಿ. ಹಂಗಾಗಿ ಈ ಶಾಲೆಗೆ ಅರ್ಥಪೂರ್ಣವಾಗಿ ಇದಕ್ಕೆ ಅಚ್ಚುಕಟ್ಟಾಗಿ ಮಾಡಿರುವಂಥ ಸ್ಪೆಷಲ್ ಆರ್ಟಿಸ್ಟ್ ಗೋಪಿ, ನಮ್ಮ ಹುಡುಗ ನಿಮ್ಮ ಹುಡುಗ, ಮುಳಬಾಗಿಲು ಬೆಳೆದಿರುವಂಥ ಗೋಪಿನಾಥ್ ಅವರು ಇದಕ್ಕೆ ಇಷ್ಟು ಸುಂದರವಾಗಿ ಇದನ್ನು ಬಿಲ್ಡಿಂಗನ್ನು ಮಾಡಿದ್ದಾರೆ. ನಮ್ಮ ತಾಲೂಕಿನ ಭೀಮಾಪುರ ಗ್ರಾಮದ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಗೋಪಿನಾಥ್, ನಮ್ಮ ದೀಪಕ್ ನಾಗರಾಜ್ ಅವರು ಅಮೇರಿಕಾದಲ್ಲಿ ಸೆಂಟ್ ಡಾಲರ್ಸ್ ಸುಮಾರು ಹತ್ತು ಲಕ್ಷ ಕಳಿಸಿದ್ದಾರೆ. ಅದನ್ನು ಕ್ಲೀನಾಗಿ ಬಳಸಿ ಅದಕ್ಕೆಲ್ಲ ಸಾಥ್ ಕೊಟ್ಟು ಇನ್ನು ದುಡ್ಡು ಸಾಲಿಲ್ಲ ಅಂತ ಹಾಕಿರುವಂಥ ನಮ್ಮ ಶಶಿಕಲಾ ಅವರು, ಅವ್ರ ತಮ್ಮಂದಿರು ಇದಕ್ಕೆಲ್ಲ ಸ್ವಲ್ಪ ಪ್ರೋತ್ಸಾಹ ಕೊಟ್ಟು ಮಾಡ್ಕೊಂಡು ಹೋಗಿದ್ದಾರೆ. ಇದು ಇದನ್ನು ಮುಂದೆ ಅಚ್ಚುಕಟ್ಟಾಗಿ, ಎಸ್ಪೆಷಲಿ ನಾನು ಕಿವಿಮಾತು ಹೇಳಬೇಕು ನಮ್ಮ ಸ್ಟಾಫ್ ಅವರಿಗೆ, ಈ ಜನ ಕಮ್ಮಿ ಇದೆ ಅಂತ ಗೊತ್ತಾಯ್ತು. ಇವಾಗ ಸ್ವಲ್ಪ ಜನ ಸೇರಿಸ್ಕೋಬೇಕು. ಯಾಕಂದ್ರೆ ಅಚ್ಚುಕಟ್ಟಾಗಿ ಶಾಲೆ ಕಟ್ಟಿದ ಮೇಲೆ, ಈ ಶಾಲೆ ಕಟ್ಟಿದ್ರೆ ಇಲ್ಲಿಂದ ಓದಂಥ ಹುಡುಗರಿಗೆ ಇದೊಂದು ಹೇಳ್ಬೇಕು, ಇಂಥ ಓದ ಅಂತ ಶಾಲೆ ಓದಿದ್ದೀನಿ ಅಂತ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರ್ಕೊಂಬಂದು ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಮಾಡಿರುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ನನ್ನ ಸೌಭಾಗ್ಯ ಅಂತ ಮಾತಾಡಿಕೊಂಡು, ಯಾಕೆ ಆಲ್ರೆಡಿ ಟೈಮ್ ಆಗಿದೆ. ಇದಕ್ಕೆ ಯಾರ್ಯಾರು ಕಷ್ಟಪಟ್ಟಿದ್ದಾರೆ, ಫ್ರಮ್ ಮೇಸ್ತ್ರಿ ಟು ಇಂಜಿನಿಯರ್, ಅವಾಗೆಲ್ಲರಿಗೂ ನಾನು thanks ಹೇಳಬೇಕು ಆನ್ ಬಿಹಾಫ್ ಆಫ್ ಮಿಸ್ಟರ್ ರಾಮ ಭೀಮಾಪುರ ಗ್ರಾಮಸ್ಥರು ಹಾಗೂ ನನ್ನ ಮಕ್ಕಳ ಪರವಾಗಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ದೇವರಾಸಮದ ಗ್ರಾಮಕ್ಕೆ ದೊಡ್ಡ ಹಿಸ್ಟ್ರಿ ಇದೆ. ನನ್ನ ಲೆಕ್ಕ ಪ್ರಕಾರ ಪ್ರಪಂಚದಲ್ಲೇ ಇಲ್ಲಿಂದ ಹೋಗಿರುವಂಥವರು ನನ್ನ ಲೆಕ್ಕ ಒಂದು seventy percent of the countries ಈ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ. ರೆಸ್ಟ್ ಆಫ್ the world ಅವರು ಎಸ್ಟಾಬ್ಲಿಷ್ ಆಗಿದ್ದಾರೆ. ಅದರಲ್ಲಿ ಅಷ್ಟು ಜನ ಹೋಗಿದ್ರು ಅಂದ್ರೆ ದುಡ್ಡು ಮಾಡ್ಬೋದು, ದಾನ ಮಾಡೋ ಕೂಡ ಎಲ್ಲರಿಗೂ ಬರಲ್ಲ. ಅದರಲ್ಲಿ ಅವಾಗ ನಮ್ಮ ತಾಯಿಯವರು ಹೇಳ್ತಾ ಇದ್ರು, I think from the day one free ಅಕ್ಕಿ ಕೊಟ್ಟು ಹುಡುಗರಿಗೆ ಅನ್ನ ಹಾಕ್ತಾ ಇದ್ದಾರಂತೆ ಶಾಲಾ ಮಕ್ಕಳಿಗೆ. ಇವನ್ ನಾವು ಹಾಕ್ತಾ ಇದ್ದಾರೆ. ಹಂಗಾಗಿ ಹಾಂ ಮದುವೆ ಆಗೋದ್ರಿಂದ ನಾನು ಆ ಮನಸ್ಸು ಎಲ್ಲರಿಗೂ ಬರಲ್ಲ. ಅದು ಬರೋದೇ ನಮ್ಮ ಡಾಕ್ಟ್ರ್ ಬರ್ಮಾ ಡಾಕ್ಟ್ರ್ ಫ್ಯಾಮಿಲಿಗೆ ಅಂತ ಅಂದ್ಕೊಂಡಿದ್ದೆ ನಾನು. ಆ, ಎಲ್ಲ ಮೊಮ್ಮಕ್ಕಳೇ ಎಲ್ಲ ಇವರ ಗ್ರ್ಯಾಂಡ್ ಡಾಟರ್ಸ್ ಐತಿ, ಇವರ ಗ್ರ್ಯಾಂಡ್ ಡಾಟರ್ ಡಾಕ್ಟರ್ ಹಂಗಾಗಿದೆ. ಹಂಗಾಗಿ ಅವರಿಗೆ ದೇವರು ಒಳ್ಳೆ ಆಶೀರ್ವಾದ ಕೊಡಲಿ, ಇನ್ನು ಒಳ್ಳೆ ಮನಸ್ಸು ಕೊಡಲಿ, ಸಹಾಯ ಮಾಡುವಂಥ ಜಾಗ ಅಂತ ಹೇಳ್ಬಿಟ್ಟು ನನ್ನ ಆತ್ಮ ನಿಲ್ಲಿಸ್ತಾ ಇದ್ದೀನಿ. ಮಕ್ಕಳೇ, ಶಾಲೆ ಕಟ್ಟೋದು ಇಂಪಾರ್ಟೆಂಟ್ ಅಲ್ಲ. ಈ ಶಾಲೆ ಇದೊಂದು ಒಳ್ಳೆ ಅವಕಾಶ ನಿಮಗೆ, ಸುವರ್ಣ ಅವಕಾಶ. ಈ ಅವಕಾಶ ಮತ್ತೆ ಮತ್ತೆ ಸಿಗಲ್ಲ. ಹಂಗಾಗಿ ಇಲ್ಲಿ ಓದಿ, ಯಾಕಂದ್ರೆ ಎಜುಕೇಶನ್ ಮೋರ್ ಇಂಪಾರ್ಟೆಂಟ್. ಮಕ್ಕಳ ಇಲ್ಲಿ ನೋಡೋ ಮೇಲೆ ಎಜುಕೇಶನ್ ತುಂಬ ಇಂಪಾರ್ಟೆಂಟು ನಿಮ್ಮ ಲೈಫಲ್ಲಿ. ಯಾಕಂದ್ರೆ ಮತ್ತೆ ಇವತ್ತು ನೋಡಿ, ಇವತ್ತು ನೆಕ್ಸ್ಟ್ ರಿಪೀಟ್ ಆಗಲ್ಲ ನಿಮ್ಮ ಲೈಫಲ್ಲಿ. ಇವತ್ತು ಆಗೋಯ್ತು, ಇವತ್ತು ಸಂಡೇ, ಮತ್ತೆ ಸಂಡೇ ನಿಮ್ಮ ಲೈಫಲ್ಲಿ ಬರೋದೇ ಇಲ್ಲ. ಪ್ರತಿಯೊಂದು ಡೇ, ಪ್ರತಿಯೊಂದು ನಿಮಿಷ you enjoy the life some certain extent. At the same time concentration education. ಓದು ಬಿಟ್ಟು ನೀವೊಂದು ಹೆಣ್ಣು ಮಗು ಓದಿದ್ರೆ ಫ್ಯಾಮಿಲಿನೇ ಓದ್ದಂಗೆ ಆಗುತ್ತೆ. ಹಂಗಾಗಿ ಓದಿಗೆ ಗಮನ ಕೊಡಬೇಕು. ನಮ್ಮ ಟೀಚರ್ಸು ದಯವಿಟ್ಟು ಎಲ್ಲ ಚೆನ್ನಾಗಿ ಮಕ್ಕಳಿಗೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳ್ಕೊಂಡು ನಾನು ಈ ಕಾರ್ಯಕ್ರಮ, ಯಾಕಂದರೆ ಎಲ್ಲ ಕಾರ್ಯಕ್ರಮ ಅಂತ ಇದೆಲ್ಲ ಆಯೋಜನೆ ಮಾಡಿ ಎಲ್ಲರಿಗೂ ನಾನು ವಂದಿಸ್ತಾ ನನ್ನ ಆತ್ಮ ನಿಲ್ಲಿಸ್ತಾ ಇದ್ದೀನಿ. ಜೈ ಕರ್ನಾಟಕ.